ಹಾಯ್, ಹಲೋ, ನಮಸ್ಕಾರ. JAGADEESHA SIDDAPURA yotube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ಈ ವಿಷಯ ಏನಪ್ಪ ಅಂದರೆ, ತಮಿಳ್ನಾಡಿಗೆ ಹೋಗುವಂಥ ಕಮರ್ಷಿಯಲ್ ವೆಹಿಕಲ್ಸ್ ಅವರಿಗೆ TP ಎಲ್ಲ ಮೊದಲು ಅವರಿಗೆ ಚೆಕ್ ಪೋಸ್ಟನ್ನು ಕೊಡ್ತಾಯಿದ್ರು. ಅಲ್ಲಿನ ಹೋಗಿ ನಮ್ಮ ಡಾಕ್ಯುಮೆಂಟ್ಸು, ನಮ್ಮದು ಪರ್ಮಿಟು ಕೊಟ್ಟರೆ ಡಾಕ್ಯುಮೆಂಟ್ಸಲ್ಲಿ ಅವರು ಚೆಕ್ ಮಾಡಿಕೊಂಡು ವ್ಯಾಲಿಡಿಟಿ ಇಲ್ವಾ ಅಂತ, ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ನಮಗೆ ಪರ್ಮಿಟ್ ಕೊಡ್ತಾಯಿದ್ರು. ಈಗ ಚೆಕ್ ಪೋಸ್ಟಲ್ಲಿ TP ಕೊಡ್ತಾ ಇಲ್ಲ. ಅಲ್ಲಿ ನೀವು ಹೋದ್ರೂ ನಿಮ್ಮ ಮೊಬೈಲಲ್ಲೇ ಮಾಡ್ಕೋಬೇಕು ಅಂತ ನಿಮ್ಗೆ ಹೇಳ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ನಿಮಗೆ TPಯನ್ನು ಅಲ್ಲಿ ಮಾಡಿಕೊಡಲ್ಲ. ಅದರಿಂದ ನೀವು ನಿಮ್ಮ TPಯನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ಮಾಡ್ಕೋಬೇಕಾಗುತ್ತೆ. ಅದು ಹೇಗೆ ಮಾಡ್ಕೊಳ್ಳೋದು ಅಂತ ನಾನೀಗ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಫಸ್ಟ್ ನಿಮ್ಮ ಕ್ರೋಮ್ ಬ್ರೌಸರ್ಗೆ ಬನ್ನಿ. ಇಲ್ಲಿ HTTPS dot ಬರುತ್ತೆ ನೋಡಿ, // ಚೆಕ್ ಪೋಸ್ಟ್ ನೋಡಿ ಬಂತು. checkpost.parivahan.gov.inಗೆ ಲಾಗಿನ್ ಆಗಿ ನೋಡಿ. ಲಾಗಿನ್ ಆದರೆ ಈ ಥರ ಬರುತ್ತೆ. ಇಲ್ಲಿ ಬಾರ್ಡ್ರು ಟ್ಯಾಕ್ಸ್ ಪೇಮೆಂಟ್ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಕಾಣ್ತಾ ಇದೆಯಾ, ಇಲ್ಲಿ ಟ್ಯಾಕ್ಸ್ ಪೇಮೆಂಟ್ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಈ ಥರ ಬರುತ್ತೆ ಪೇಜ್. ಈ ಪೇಜ್ ಬಂದಮೇಲೆ ಇಲ್ಲಿ ನೀವು ಯಾವ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ತಮಿಳ್ನಾಡು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಸೆಲೆಕ್ಟ್ ಆದಮೇಲೆ service name vehicle tax collection other state ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೋ ಕೊಡಿ. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ವೆಹಿಕಲ್ ನಂಬರ್ನ ಟೈಪ್ ಮಾಡಿ. ನಿಮ್ಮದು goods vehicle number, commercial vehicle ನಾನು ಟೈಪ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಗೆಟ್ ಡೀಟೇಲ್ಸ್ ಅಂತ ಕೊಡಿ. ಕೊಟ್ಟರೆ ಇಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮ ವೆಹಿಕಲ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಗೆಟ್ ಡೀಟೇಲ್ಸ್ ಕೊಟ್ಟಂದಮೇಲೆ ನೋಡಿ ಈ ಥರ ಬರುತ್ತೆ. ಬಂದಮೇಲೆ ನೋಡ್ಕೊಳ್ಳಿ, ನಿಮ್ಮ ವೆಹಿಕಲ್ ಎಲ್ಲ ಬರುತ್ತೆ. ಇಲ್ಲಿ ಲೋಡು, ಪಾಸಿಂಗ್, ವೆಯ್ಟು ಎಲ್ಲ ಬರುತ್ತೆ. ಇಲ್ಲಿ ಬಂದಮೇಲೆ ಗೂಡ್ಸ್ ಟೈಪ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೂಡ್ಸ್ ಟೈಪ್ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಗೂಡ್ಸ್ ಪರ್ಮಿಟು, ನ್ಯಾಷನಲ್ ಪರ್ಮಿಟ್ ಅಂತ ಕೊಡ್ತಾರೆ. LC ವೆಹಿಕಲ್ಗೆ ನ್ಯಾಷನಲ್ ಪರ್ಮಿಟ್ ಕೊಡಲ್ಲ. ನಾವು ಗೂಡ್ಸ್ ಟೈಪ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ವೀಕ್ಲಿ ಮತ್ತು ಮಂತ್ಲಿ ಇರುತ್ತೆ. ಟ್ಯಾಕ್ಸ್ ಮೋಡಲ್ಲಿ ವೀಕ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ಸೆಲೆಕ್ಟ್ ಆದಮೇಲೆ ಲೆಫ್ಟಿಗೆ ಬಂದಮೇಲೆ ಇಲ್ಲಿ ನಿಮ್ಮದು PUCC ಅಂದರೆ ಪೊಲ್ಯೂಷನ್ ಡೇಟ್ ಆ್ಯಡ್ ಮಾಡಿದ್ರು ಅಲ್ಲಿ ಬಂದುಬಿಡುತ್ತೆ. ಇಲ್ಲಿ ಬಂದು ನೋಡಿ ಡಿಸ್ಟಿಕ್ RTO ಕಾಣ್ತೀಯಲ್ಲ, ಅಲ್ಲಿ ಹೊಸೂರು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಚೆಕ್ ಪೋಸ್ಟ್ ನೇಮು, ಹೊಸೂರು ಯಾವ ಚೆಕ್ ಪೋಸ್ಟ್ ಎಂಟ್ರಿ ಆಗ್ತಿದ್ದೀರಾ ಆ check post name. Hosur IC ಅಂದರೆ ನೀವು ಅತ್ತಿಬೆಲೆ ಕಡೆಯಿಂದ ಹೋದರೆ ಹೊಸೂರು IC ಬರುತ್ತೆ, ಆ ಚೆಕ್ ಪೋಸ್ಟ್ ನೇಮು ಅದು ಸೆಲೆಕ್ಟ್ ಮಾಡಿಕೊಂಡು ಮತ್ತು ಇಲ್ಲಿ ಮೇಲ್ಗಡೆ ನಿಮ್ಮದು ಫೋನ್ ನಂಬರ್ ಹಾಕೋಬೇಕಾಗುತ್ತೆ. ನಿಮ್ಮ ಫೋನ್ ನಂಬರ್ ಯಾಕಪ್ಪ ಇಲ್ಲಿ ಕೊಡಬೇಕು ಅಂದರೆ ನಿಮಗೆ ಈ ಕಂಪ್ಲೀಟ್ ಅಂದರೆ ಈ ಪರ್ಮಿಟ್ ನೀವೆಲ್ಲ ಪ್ರೊಸೆಸ್ ಮುಗಿದ ಮೇಲೆ ನಿಮಗೊಂದು ಮೆಸೇಜ್ ಬರುತ್ತೆ. ಆ ಮೆಸೇಜು ಅದರೊಳಗೆ ಒಂದು ನಂಬರ್ ಇರುತ್ತೆ. ಅಕಸ್ಮಾತ್ ನಿಮ್ಗೆ ಯಾರು ಹಿಡ್ಕೊಂಡ್ರೆ RTOದವರು ಚೆಕಿಂಗ್ ಮಾಡಬೇಕು ಅಂದರೆ ಆ ನಂಬರ್ ಕೊಟ್ಟರೆ ಅವರು ಚೆಕ್ ಮಾಡ್ಕೊತಾರೆ ನಿಮ್ಮದು ಪರ್ಮಿಟು ವ್ಯಾಲಿಡ್ ಇದೆಯಾ ಇಲ್ವಾ ಅಂತ ಅಲ್ಲಿ ಬಂದ್ಬಿಡುತ್ತೆ. ಅದರಿಂದ ನಿಮ್ಮ ಫೋನ್ ನಂಬರ್ನ ಮರೀದೇ ಅಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿಲ್ಲ ಅಂದರೆ ಅಪ್ಲಿಕೇಶನ್ ಕಂಪ್ಲೀಟ್ ಆಗಿಲ್ಲ, ಮಾಡಲಿಕ್ಕೆ ಕಂಪಲ್ಸರಿ ಮಾಡಲೇಬೇಕು. ಟೈಪ್ ಮಾಡ್ಕೊಳ್ಳಿ ನಿಮ್ಮ ನಂಬರ್. ಟೈಪ್ ಮಾಡ್ಕೊಂಡಾದಮೇಲೆ ಇಲ್ಲಿ ಬಲಭಾಗ ಬಂದರೆ ಈಗ ನಾನು ಪ್ರೊಸೀಡ್ ಕೊಡ್ತಾಯಿದ್ದೀನಿ. ಪ್ರೊಸೀಡ್ ಕೊಟ್ಟರೆ ಅಕಸ್ಮಾತ್ ನೀವೇನು ಅಪ್ಲಿಕೇಶನ್ ಏನು ಅಲ್ಲಿ ಫಿಲ್ ಮಾಡಿಲ್ಲ ಅಂದರೆ ಶೋ ಆಗುತ್ತೆ, ಏನು ಫಿಲ್ ಮಾಡಿಲ್ಲ ನೀವು ಅಂದ್ಬಿಟ್ಟು. ನೋಡಿ, ನಾನು ಕ್ಯಾಲ್ಕುಲೇಟ್ ಟ್ಯಾಕ್ಸ್ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಕೇಳ್ತಾ ಇದೆ please select tax from date, ಅಂದರೆ ನೀವು ಯಾವ ಡೇಟಿಗೆ ಹೋಗ್ತೀರಾ ಆ ಡೇಟ್ನ ನೋಡಿ ಕಾಣ್ತಾ ಇದೆಯಲ್ಲ ಟ್ಯಾಕ್ಸ್ ಫ್ರಮ್ ಅಂತ. ಅಲ್ಲಿ ಟೈಪ್ ಮಾಡಿದಾಗ ಈ ಥರ ಬರುತ್ತೆ. ನೀವು ಯಾವ ಡೇಟ್ಗೆ ಹೋಗ್ತೀರಾ ಆ ಡೇಟಿಂದ ಅಲ್ಲಿ ಕೊಡಬೇಕಾಗುತ್ತೆ. ಕೊಟ್ಟು ಮತ್ತು ಟ್ಯಾಕ್ಸ್ ಕಲೆಕ್ಟ್ ಕೊಡಿ. ಆವಾಗ ನಿಮ್ಗೆ ಎಷ್ಟು ಅಮೌಂಟು ಅಂತ ಶೋ ಆಗುತ್ತೆ. ಇಲ್ಲಿ ಯಾವ ಡೇಟಿಂದ ಯಾವ ಡೇಟ್ಗೆ ಎಷ್ಟು ಅಮೌಂಟು ಏನು ಅಂತೆಲ್ಲ ಶೋ ಆಗುತ್ತೆ. ಅದಾದಮೇಲೆ ಪ್ಯಾಕ್ಸ್ ನೋಡಿ ಕಾಣ್ತಿದೆಯಲ್ಲ, ಪೇ ಟ್ಯಾಕ್ಸ್ ಅಂತ ಕೊಟ್ಟರೆ ನಿಮಗೆ ತೋರಿಸುತ್ತೆ ಇಲ್ಲಿ ಎಷ್ಟು ಅಮೌಂಟು. ಆನ್ಲೈನ್ ಪೇಮೆಂಟ್ ಅಂತ ಕಟ್ಟಲೇಬೇಕಾಗುತ್ತೆ ನೀವು, ಬೇರೆ ಆಪ್ಷನ್ ಇಲ್ಲ. ಆನ್ಲೈನ್ ಪೇಮೆಂಟ್ಗೆ ಹೋದರೆ ಇಲ್ಲಿ ಕೇಳುತ್ತೆ ನೀವು ಬ್ಯಾಂಕ್ ಆಫ್ ಮೊಬೈಲ್ ಯಾವ ಬ್ಯಾಂಕ್ ಪೇಮೆಂಟ್ ಮಾಡ್ತೀರಾ, ಪೇಮೆಂಟ್ ಚೇಂಜ್ ಅಂತ ಇರುತ್ತೆ. ಪೇಮೆಂಟ್ ಚೇಂಜ್ ಮಾಡಿದ್ರೆ ನೀವು ಕೆನರಾ ಬ್ಯಾಂಕ್ ಒಂದೇ ಶೋ ಆಗೋದಲ್ಲಿ, ಬೇರೆ ಯಾವುದೇ ಬ್ಯಾಂಕ್ ಆಪ್ಷನ್ ಇಲ್ಲ. ಅದನ್ನು ಕೊಟ್ಟು ಇಲ್ಲಿ condition accept terms and condition click ಮಾಡಿ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟಿದ್ಮೇಲೆ ಅದೇನಾಗುತ್ತೆ, ಇಲ್ಲಿ ಆಪ್ಷನ್ ಬರುತ್ತೆ. ನೀವು card payment, UPI, net banking, ಆ ಥರ ಆಪ್ಷನ್ ನಾಲ್ಕು ಆಪ್ಷನ್ ಇದೆ. ನಮಗೆ ಈಸಿ ಇರೋ ಆಪ್ಷನ್ ಅಂತಂದರೆ UPI. UPI select ಮಾಡ್ಕೊಂಡ್ಮೇಲೆ ಗೂಗಲ್ ಪೇ, ಫೋನ್ಪೇ, ಭೀಮು, ಪೇಟಿಎಮ್, ಅಮೆಝಾನ್ ನಿಮ್ಮದು ಯಾವ ಪೇ ಇದ್ರೂ ಕೊಡಿ. ನೀವು ಯಾವ್ದು ಸೆಲೆಕ್ಟ್ ಮಾಡ್ಕೊತೀರಾ ಅದಕ್ಕೆ ಆಟೋಮೆಟಿಕ್ ಲಿಂಕ್ ಹೋಗುತ್ತೆ. ನಾನು ಫೋನ್ಪೇ ಕೊಟ್ಟಿದ್ದೀನಿ, ನನಗೆ ಫೋನ್ಪೇ ಲಿಂಕ್ ಹೋಗ್ತಾ ಇದೆ. ಕನೆಕ್ಟ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಬ್ಯಾಕ್ ಅಂತ ಬರಬೇಡಿ. ಬ್ಯಾಕ್ ಬಂದರೆ ನೀವು ಮತ್ತೆ ಫಸ್ಟಿಂದ ಮಾಡಬೇಕಾಗುತ್ತೆ. ಫಸ್ಟಿಂದ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಮತ್ತೆ ಅಮೌಂಟು ನಿಮ್ಮ ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ UPI number ಕೊಡಿ. ಕೊಟ್ಟಾದಮೇಲೆ ಅಮೌಂಟು ನಿಮ್ಮ ಬ್ಯಾಂಕಿಂದ ಕಟ್ಟಾಗಿ ಆಪ್ಷನ್ ಬರುತ್ತೆ. ಬರೋ ಗಂಟೆ ವೆಯ್ಟ್ ಮಾಡಬೇಕು.
ನೋಡಿ, ಅಮೌಂಟ್ ಕಟ್ಟಾಗಿದೆ. ಕಟ್ಟಾಗಿ ಅದೇ ನೀವು ಆಟೋಮೆಟಿಕಾಗಿ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಆಪ್ಷನ್ ಕೊಡಿ. ನೋಡಿ, ಮೆಸೇಜ್ ಬಂದಿದೆ. ಮೆಸೇಜ್ ಅಂದರೆ ಹೇಳಿಂದಲ್ಲ, ನೀವು ನಂಬರ್ ಕೊಟ್ಟಾದ್ಮೇಲೆ ಅದು ಮೆಸೇಜ್ ಒಂದು ರೆಸಿಪ್ಟ್ ನಂಬರ್ ಬರುತ್ತೆ. ಬಂದಮೇಲೆ ಅದು ನಿಮ್ಮ ಫೋನಲ್ಲಿರುತ್ತೆ. ಇದನ್ನು PDF ಹೆಂಗೆ ಸೇವ್ ಮಾಡೋದು ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಯಾರೇ ಸ್ನೇಹಿತರು ಈಗ ಯಾರೇ ಹೋಗ್ತಾ ಇರ್ತಾರೆ ತಮಿಳ್ನಾಡಿಗೆ, ಅವರಿಗೆ ಪರ್ಮಿಟು ತಿಳಿಸಿ, ಅವರಿಗೆ ಈ ಥರ ಸಿಗಲ್ಲ ಅಂತ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಪರ್ಮಿಟ್ ನೋಡಿ ಬರುತ್ತೆ. ಇಲ್ಲಿ ಗಾಡಿ ನಂಬರು, ನಿಮ್ಮದು ಚಾರ್ಸಿ ನಂಬರು, ನಿಮ್ಮ ಗಾಡಿದು ಏನಿದೆ ವೆಯ್ಟು ಅದೆಲ್ಲ ಇಲ್ಲ ಬಂದುಬಿಡುತ್ತೆ. ಮತ್ತು ನೀವು ಎಷ್ಟು ಕಟ್ಟಿರೋ ಫೀಸು ಎಲ್ಲ ಶೋ ಆಗುತ್ತೆ. ಇದನ್ನು ನಿಮ್ಮ ಮೊಬೈಲ್ಗೆ ನೀವು PDF ಆಗಿ ಸೇವ್ ಮಾಡ್ಕೋಬೇಕು. ಇಲ್ಲ ಸೇವ್ ಮಾಡ್ಕೊಂಡು ಬರಲ್ಲ ಅಂತಂದರೆ ಜಸ್ಟ್ ನೀವು ಹಂಗೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಮಾಡಿಕೊಳ್ಳಿ. ಅದರಿಂದ ನೀವು ಯಾರಲ್ಲಿ RTO ನಿಮಗೆ ಮಧ್ಯದಲ್ಲಿ ಕೈ ಹಾಕಿ ನಿಮಗೆ ಹಿಡಿದಾಗ ನೀವು ಇದನ್ನು ಆರಾಮಾಗಿ ತೋರಿಸ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ನೋಡಿ, PDF ಅಂತ ನೋಡಿ ಕಾಣ್ತಿದೆಯಲ್ಲ ಮೇಲೆ ಗ್ರೀನ್ ಕಲರ್ ಬಟನು, ಅದು PDFನ ಇದು ಮಾಡಿ ಅದು ನಿಮ್ಮ ಮೊಬೈಲ್ಗೆ ಗ್ಯಾಲರಿಗೆ ಬರುತ್ತೆ. ಇಲ್ಲಿ ನಿಮ್ಗೆ ಯಾವ್ದು ಬೇಕನ್ನೋ ಹೆಸರನ್ನ ಟೈಪ್ ಮಾಡಿ. ನಾನು ನೋಡಿ ಆನ್ಲೈನ್ ಟ್ಯಾಕ್ಸ್ ಪರ್ಮಿಟ್ ತಮಿಳ್ನಾಡು ಅಂತ ಸೇವ್ ಮಾಡ್ತಾಯಿದ್ದೀನಿ.